ಬೀದರ್ ನಗರಸಭೆ ವ್ಯಾಪ್ತಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರು ಸರಬರಾಜು ಯೋಜನೆಯಡಿ ಕೆಲಸ ನಿರ್ವಹಿಸುತ್ತಿರುವವರ ಸೇವೆ ಖಾಯಂಗೊಳಿಸಬೇಕು ಎಂದು ಆಗ್ರಹಿಸಿ Bidar City Water Supply Worker Society ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಸಮೀಪ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಶುಕ್ರವಾರ ಎರಡನೇ ದಿನಕ್ಕೆ ಕಾಲಿರಿಸಿದೆ. ಈ ಎರಡೂ ದಿನಗಳಿಂದ ಧರಣಿ ನಡೆಸುತ್ತಿರುವುದರಿಂದ ನಗರದಲ್ಲಿ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿದೆ. ಇನ್ನೊಂದೆಡೆ ಬೇಡಿಕೆ ಈಡೇರಿಸುವವರೆಗೂ ಧರಣಿ ಕೈಬಿಡುವುದಿಲ್ಲ ಎಂದು ಸೊಸೈಟಿ ಮುಖಂಡರು ಸ್ಪಷ್ಟನೆ ನೀಡಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ರಾತ್ರಿ ಎಂಟು ಮೂವತ್ತು ಗಂಟೆಯಿಂದಲೇ ಸುರಿಯುವ ಮಳೆ ಇದ್ದರೂ ಕೂಡ ಮಳೆಗೂ ಲೆಕ್ಕಿಸದೆ ಧರಣಿ ಕುಳಿತರು. ಎರಡನೇ ದಿವಸಕ್ಕೆ ಧರಣಿ ಮುಂದುವರೆದಿದೆ. ಈ ಕುರಿತಾಗಿ ಅಧ್ಯಕ್ಷರಾದ ತುಕಾರಾಂ ಅವರು ಮಾತನಾಡಿ, ಬೀದರ್ ನಗರದಲ್ಲಿ ವಾಟರ್ ಸಪ್ಲೈಯರ್ಗಳ ಪಾಡು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಾಗಿದೆ. ನಾವು ಮೂವತ್ತು ಮೂವತ್ತೈದು ಜನ ಇದ್ದೇವೆ. ಇಂಜಿನಿಯರ್ಗಳಾಗಿ, ಸೂಪರ್ವೈಸರ್ ಆಗಿ, ವಾಟರ್ ಮ್ಯಾನ್ ಆಗಿ, ಫಿಟ್ಟರ್, ಪಂಪ್ ಆಪರೇಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ಬೀದರ್ ನಗರದ ಜನಸಂಖ್ಯೆ ಮೂರು ಲಕ್ಷಕ್ಕೂ ಅಧಿಕವಿದೆ. ನಗರಕ್ಕೆ ಸರಿಸುಮಾರು ಎರಡು ನೂರು ಜನ ವರ್ಕರ್ ಬೇಕು. ಆದರೆ ಮೂವತ್ತು ಮೂವತ್ತೈದು ವರ್ಕರ್ಗಳಿದ್ದು ಒಬ್ಬೊಬ್ಬರಿಂದ ನಾಲ್ಕು ಐದು ಕೆಲಸ ತೆಗೆದುಕೊಳ್ತಾರೆ. ಕುಟುಂಬ ನಿರ್ವಹಣೆಗಾಗಿ ತಪ್ಪಲಾರದ ಕರ್ಮ ಅಂತ ಜೀತದಾಳುಗಳಂತೆ ನಾವು ದುಡಿತಾ ಇದ್ದೇವೆ. ಇಷ್ಟು ಕಡಿಮೆ ವರ್ಕರ್ಗಳು ಸೇರಿಕೊಂಡು ನಗರಕ್ಕೆ ನೀರು ಸರಬರಾಜು ಮಾಡುವ ಜವಾಬ್ದಾರಿ ಹೊತ್ತಿಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಎರಡೂ ತಿಂಗಳಿನಿಂದ ವೇತನ ಪಾವತಿಸಿಲ್ಲ, ಸೇವೆ ಕೂಡ ಖಾಯಂಗೊಳಿಸಿಲ್ಲ ಎಂದು ಆರೋಪಿಸಿದ್ದಾರೆ. ಇಪ್ಪತ್ನಾಲ್ಕು ತಾಸು ದುಡಿಸಿಕೊಳ್ತಾರೆ. ಎಷ್ಟೋ ಬಾರಿ ಸರಿಯಾಗಿ ನೀರು ಪೂರೈಕೆ ಆಗ್ತಾ ಇಲ್ಲ ಅಂತ ನಮ್ಮ ಮೇಲೆ ಹಲ್ಲೆಯಾಗಿದ್ರೂ ಕೂಡ ಜಿಲ್ಲಾಡಳಿತವಾಗಲಿ, ನಗರಸಭೆ ಆಯುಕ್ತರಾಗಲಿ, ನಗರಸಭೆ ಆಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ, ಪರಿಹಾರ ಕೂಡ ನೀಡಿಲ್ಲ ಎಂದರು. ಕೇಳಲಿಕ್ಕೆ ಹೋದರೆ ಮಾಡಿದ್ರೆ ಮಾಡಿ, ಬಿಟ್ಟರೆ ಬಿಡಿ ಅಂತ ಬೆದರಿಸ್ತಾರೆ ಎಂದು ದೂರಿದರು. ನಮ್ಮ ಎಲ್ಲಾ ಸಮಸ್ಯೆಗಳ ಬಗ್ಗೆ ನೌಕರಿ ಖಾಯಂಗಾಗಿ ಪೌರಾಡಳಿತ ಸಚಿವರ ಗಮನಕ್ಕೆ ತಂದಾಗ, ಪೌರಾಡಳಿತ ಸಚಿವರಿಗೆ ಮನವಿ ಮಾಡಿದಾಗ ಪೌರಾಡಳಿತ ಸಚಿವರು ಏಪ್ರಿಲ್ ಹತ್ತಕ್ಕೆ ಜಿಲ್ಲಾಧಿಕಾರಿಗಳಿಗೆ, ನಗರಸಭೆ ಪೌರಾಯುಕ್ತರಿಗೆ, ಯೋಜನಾ ನಿರ್ದೇಶಕರಿಗೆ ಶಿಫಾರಸು ಪತ್ರ ನೀಡ್ತಾರೆ. ಆ ಶಿಫಾರಸು ಪತ್ರ ನೀಡಿ ಇವತ್ತಿಗೆ ಒಂದು ಒಂದೂವರೆ ತಿಂಗಳಾದರೂ ಕೂಡ ಸಚಿವರ ಶಿಫಾರಸು ಪತ್ರಕ್ಕಿಲ್ಲ ಕಿಮ್ಮತ್ತು ಎಂಬಂತಾಗಿದೆ. ಹಂಗಾಗಿ ಇಷ್ಟು ವರ್ಷ ಕಾರ್ಯನಿರ್ವಹಿಸಿಕೊಂಡು ಬಂದಿರುವ ಪಂಪ್ ಆಪರೇಟರ್ ಹಾಗೂ ವಾಲ್ಮ್ಯಾನ್ಗಳಿಗೆ ನಗರಸಭೆ ವತಿಯಿಂದ ಖಾಯಂ ಸಿಬ್ಬಂದಿಗಳಾಗಿ ನೇಮಿಸಬೇಕು ಎಂದು, ಟೆಂಡರ್ಗೆ ನಮ್ಮ ವಿರೋಧವಿದೆ ಹಾಗೂ ಬೆದರಿಕೆ ಹಾಕಬಾರದು, ನಮಗೆ ಜೀವಕ್ಕೆ ಹಾನಿಯಾದಾಗ ಭದ್ರತೆ ಒದಗಿಸಬೇಕು ಎನ್ನುವ ತಮ್ಮ ವಿವಿಧ ಬೇಡಿಕೆಗಳನ್ನ ಈಗಿರುವ ಕೆಲಸದ ಹನ್ನೆರಡು ಗಂಟೆಗಳ ಕಾಲಾವಧಿಯನ್ನ ಎಂಟು ತಾಸಿನ ಕಾಲಾವಧಿಗೆ ಇಳಿಕೆ ಮಾಡುವುದಾಗಿ, ಬೀದರ್ ನಗರದ ನಿರಂತರ ಕುಡಿಯುವ ನೀರಿನ ಸರಬರಾಜು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯೋಜನೆ ಅಚ್ಚುಕಟ್ಟಾಗಿ ನಿರ್ವಹಣೆಗಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರ್ವಹಿಸುವಲ್ಲಿ ಒಂದು ವಾಟರ್ ಟ್ಯಾಂಕಿಗೆ ಮೂರು ಜನ ವಾಲ್ಮ್ಯಾನ್ಗಳನ್ನು ನೇಮಿಸಬೇಕು ಎಂಬುದಾಗಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಈ ಮೂಲಕ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಮಹೇಶ್, ದಿಗಂಬರ್, ಈಶ್ವರ್, ರಮೇಶ್, ರವಿ, ಶಿವರಾಜ್, ಮಹಾದೇವ್, ಆಸಿಫ್, ಉಮೇಶ್ ಸೇರಿದಂತೆ ಇನ್ನಿತರರು ಇದ್ದರು.
ಕೆಲಸ ಮಾಡ್ತಾ ಇದೀವಿ. ಬಟ್ ನಾವೇನಂದ್ರೆ ಕಮ್ಮಿ ಎಂಪ್ಲಾಯ್ ತಕೊಂಡು ಏನಂದ್ರೆ ಹೆಚ್ಚಿಗೆ ಕೆಲಸ ತಗೊಂಡು ಏನಂದ್ರೆ ಕೆಲಸ ನಡೆಸ್ತಾ ಇದಾರ. ಬಟ್ ಇದು ಕಂಪ್ನಿ ಮೊದಲು ಕಂಪ್ನಿ ವಿಶ್ವಾಸ ಕಂಪ್ನಿ ಇತ್ತು, ಅದು ಅದೇ- ಅದೇ ರೀತಿ ಮಾಡಿದ. ನಾವು ಈಗನೂ ಅದೇ ರೀತಿ ಇದ್ದೆವು.
ಇವಾಗ ಏನೋ ಟೆಂಡರ್ ಮುಗ್ದದ. ಟೆಂಡರ್ ಮುಗಿದ ಮೇಲೆ ನಮ್ಗೆ ಏನಾದ್ರು ಒಳಗೆ ಒಳಗೆ ತಗೋತೀವಿ, ನೀವು ಯಾರು ಹೆದರ ಬೇಕಾಗಿಲ್ಲ ಅಂತಂದು ಹೇಳಿದಾರೆ. ಬಟ್ ಏನಂದ್ರೆ ಇನ್ನು ನಮಗೆ ಏನಂದ್ರೆ ಯಾವುದೇ ಪ ಎರಡು ತಿಂಗಳಿಂದ ಅಂದ್ರೆ ಯಾವುದೇ ಆದೇಶ ಪತ್ರ ನಮಗೆ ಕೊಟ್ಟಿಲ್ಲ. ನಾವು ಈ ಇದು ಈ ಏನು ನಾವು ಕೆಲಸ ಮಾಡಿ ಮುಗ್ದಿದ ನಂತರ ನಾವು ನಗರಸಭೆಗೆ ಮತ್ತು ಜಿಲ್ಲಾಧಿಕಾರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೆವು. ಮತ್ತು ಆ ಮತ್ತು ಆಮೇಲೆ ಏನಂದ್ರೆ ಸಚಿವರು, ನಮ್ಮ ಸಂಬಂಧಪಟ್ಟ ಸಚಿವರು ರಹೀಮ್ ಖಾನ್ ಸಾಹೇಬ್ರದೊಂದು ಶಿಫಾರಸು ಪತ್ರನೂ ನಾವೇನಂದ್ರೆ ಜಿಲ್ಲಾಧಿಕಾರಿಗೆ ಮತ್ತು ನಮ್ಮ ಸಿ ಎಮ್ ಸಿ ಏನಂತಂದ್ರೆ ಪೌರಾಯುಕ್ತರಿಗೆ ನಾವು ಮನವಿ ಅವ್ರು ಶಿಫ ಶಿಫಾರಸು ಪತ್ರ ಕೊಟ್ಟಿದ್ದೀವಿ. ಆದರೂ ಅವ್ರು ಯಾವುದೇ ಒಂದು ಏನಂತಂದ್ರೆ ಇದು ನಿರ್ಧಾರ ತೆಗೆದುಕೊಂಡಿಲ್ಲ, ಕ್ರಮ ತೆಗೆ ತೆಗೆದುಕೊಂಡಿಲ್ಲ.
ಬಟ್ ಎಂಪ್ಲಾಯ್ ಬೇಕಾಗಿರೋದು ಟೋಟಲ್ ಸೇರಿ ಒಂದು ಎರಡ್ ನೂರು ಎಂಪ್ಲಾಯ್ ಬೇಕ್ರಿ.
ಸಿಟಿ
ಬ- ಹಾ, ಟೋಟಲ್ ಎಂಪ್ಲಾಯ್ ಇಂಜಿನಿಯರ್ಸ್ ಬಂತು, ಫಿಟರ್ ಬಂತು, ಸೂಪರ್ವೈಸರ್ ಬಂತು, ವಾಟರ್ ಮ್ಯಾನ್ ಬಂತು, ಮತ್ತು ಪಂಪ್ ಆಪರೇಟರ್ ಬಂತು. ಶಿಫ್ಟ್ ವೈಸ್ ಅಂದ್ರೆ ಎರಡ್ ನೂರು ಜನ ಬೇಕ್ರಿ. ಬಟ್ ಇಲ್ಲಿ ಇರೋದೇನಂದ್ರೆ ಮೂವತ್ತು ಮೂವತ್ತೈದು ಜನ ಮಾತ್ರ. ಅವ್ರಿಗೆ ಒಬ್ರು ಇಪ್ಪತ್ನಾಲ್ಕು ಕೆಲಸ, ಇಪ್ಪತ್ನಾಲ್ಕು ಗಂಟೆ ಕೆಲಸ ತಗೋತಾ ಇದಾರ. ಒಂದ್ ನೂರ್ ರಜೆ ಇಲ್ಲ, ಮಾದ್ರ ಮಾಡ್ರಿ ಬಿಟ್ಟು ಹೋಗ್ರಿ, ಈ ರೀತಿ ಏನಂದ್ರೆ ಹೇಳ್ತಾ ಇದಾರ. ಹೆದರಿಕೆ ಆಗ್ತಾ ಇದಾರ. ನಮ್ಗೆ ಏನದ, ನಾವು ನಾವು ನಮ್ದು ಕುಟುಂಬ ನಿರ್ವಹಣೆಗೆ ನಾವು ನಾವು ತಪ್ಲಾರ್ಕ ಏನಂದ್ರೆ ಕೆಲಸ ಮಾಡ್ಕೊಂಡ್ ಬಂದಿದ್ದೇವು.
ಎಲ್ಲರೂ ಹೊರಗುತ್ತಿಗೆನಾ ಸರ್?
ಎಲ್ಲರೂ ಹೊರಗುತ್ತಿಗೆ. ಹಾ ರೀ, ಇಲ್ಲ ರೀ.
ಮೂವತ್ತೈದು ಜನ ಏನಿದ್ರಿ ಎಲ್ಲರೂ?
ಮೂವತ್ತ ಮೂವತ್ತೈದು ಜನ.
ಮೂವತ್ತೈದು ಜನ ರೀ.
ಮೂವತ್ತೈ ಮೂವತ್ತೈದು ಜನ ಇದ್ರಿ, ಎಲ್ಲ ಖಾಯಂ ಇಲ್ಲ?
ಹಾ ರೀ, ಕಾಯಂ ಇಲ್ಲ ರೀ.
ನೀರ್ ಕಮ್ಮಿ ನಿಮ್ಗೆ ಹೊಡೆದಿಲ್ಲ.
ಒಬ್ರು ಒಬ್ಬೊಬ್ರು ಇಲ್ಲ.
ಇಲ್ಲ ರೀ.
ನೀರ್ ಕಮ್ಮಿ ಇದ್ದಂಗೆ ಹೊಡೆದಿಲ್ಲ
ಈಗ ಏನ ಅಂದ್ರ ನೀರ್ ಏನ ಅಂದ್ರ ನೀರ ಸ್ವಲ್ಪ ಕಡಿಮೆ ಬಿದ್ದಾಗ ನಮ್ಗೆ ಏನಂತಂದ್ರ ಸ್ವಲ್ಪ ಜನ ಏನಂದ್ರ ನಮ್ಮ ಮೇಲೆ ಹಲ್ಲೆನೂ ಮಾಡಿದ್ರ.
ಜನ.
ಬಟ್ ಅದಕ್ಕೆ ನಮ್ದು ಏನು ಅಂತಂದ್ರ ನಮ್ದು ಜಿಲ್ಲಾ ಆಡಳಿತದಿಂದಾಗ್ಲಿ ನಗರಸಭೆಯಿಂದ ಯಾವುದೇ ಏನಂತಂದ್ರ ಕ್ರಮ ತೆಗೆದುಕೊಂಡಿಲ್ಲ. ಎ- ಇಬ್ರಿಗೆ ಹೊಡೆದ್ರು, ಮತ್ ಇಬ್ಬರು ಸತ್ತರು. ಅವ್ರಿಗೆ ಏನ ನಮ್ದು ಕಂಪನಿನಿಂದ ಏನಾಗ್ಲಿ ಜಿಲ್ಲಾ ಆಡಳಿತ ಆಗ್ಲಿ ಏನೇ ರೀತಿ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ.
ಪರಿಹಾರ
ಅದ್ರ ಕಡೆ ನಮ್ ಸಬ್ ಸಾಮಾಜಿಕ ಭದ್ರತೆ ಕಡೆಯಿಂದ ನಮ್ಗೆಲ್ಲರಿಗೆ ಏನಾದ್ರು ನಗರಸಭೆಯಿಂದ ಜಿಲ್ಲಾಧಿ ಜಿಲ್ಲಾ ಜಿಲ್ಲಾಡಳಿತದಿಂದ ನಮ್ಗೆ ಖಾಯಂ ಮಾಡ್ಬೇಕಂತ ನಾವು ಕೇಳ್ಕೊತಿದ್ದೇವ್ರಿ.
ಮಾಡಿದ್ರೆ ಮಾಡಿಲ್ಲ ಬಿಟ್ಟು ಅವರು ಅಂತ.
ಆಯ್ತು, ಪೌರಾಡಳಿತ ಸಚಿವರು ಗಮನಕ್ಕೆ ತಂದಿರೇನು?
ಆ ಪೌರತ್ವ ಸಚಿವಕ ಸಚಿವರ ಗಮನಕ್ಕೆ ತಂದಿದ್ದೇವು. ಅವ್ರು ಒಂದ್ ಶಿಫಾರಸ್ ಲೆಟರ್ ಕೊಟ್ಟಿದಾರ. ಬಟ್ ಅದು ಕೊಟ್ಟಿ ಅವರು ಏಪ್ರಿಲ್ ಹತ್ತನೇ ತಾರೀಕು ಕೊಟ್ಟಿದಾರ. ಬಟ್ ಇವ ಇವತ್ತಿಗೆ ಅದು ದೀಡ್ ತಿಂಗಳಾಯ್ತು. ಆದ್ರೆ ಅದು ಯಾವುದೇ ಒಂದೇನಾದ್ರೂ ಕ್ರಮ ತೆಗೆದುಕೊಂಡಿಲ್ಲ. ಡಿ ಸಿ ಮೇಡಮ್ ಕೊಟ್ಟಿದ್ದಾರೆ, ಡಿ ಸಿ ಮೇಡಮ್ ಕೊಟ್ಟಿದ್ದಾರೆ, ಪೌರಾಯುಕ್ತರಿಗೆ ಕೊಟ್ಟಿದ್ದಾರೆ, ಮತ್ತೆ ಯೋಜನಾ ನಿರ್ದೇಶಕರನ್ನ ಅವ್ರಿಗೂ ಕೊಟ್ಟಿದ್ದಾರೆ.
ಪೌರಾಯುಕ್ತರಿಗೂ ಕೊಟ್ಟಿದ್ದಾರೆ.
ಹಾ, ಪೌರಾಯುಕ್ತರು.
ಮೂರು ಮೂರು
ಪೌರಾಯುಕ್ತರಿಗೆ ಭೇಟಿಯಾಗಿರಿ ನೀವು?
ಹಾ, ಭೇಟಿಯಾಗಿದ್ದಾರೆ.
ಏನ್ ಹೇಳಿದ್ದಾರೆ?
ಇದು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ.
ಇವತ್ತು ಮುಂಜಾನೆ ಮುಂಜಾನೆ ಮುಂಜಾನೆ
ತಿಂಗಳಾಯ್ತಲ್ಲ.
ಇವ್- ಇವ್- ಇವತ್ ಬೆಳಿಗ್ಗೆ ಬಂದಿದ್ದಾರೆ. ನಿಮ್ಗೆ ನಾವೇನಂದ್ರೆ ನಾವು ಆ ಲಿಖಿತ ರೂಪದಲ್ಲಿ ಕೊಡ್ತೀವಿ, ನೀವು ಏನಂದ್ರೆ ಧರಣಿ ಕೈ ಬಿಡ್ರಿ ಅಂತ ಹೇಳ್ತಾ ಇದ್ರು ಬೆಳಿಗ್ಗೆ ಆ ಪೌರಾಯುಕ್ತರು. ಬಟ್ ನಾವೇನು ಅಂತಂದ್ರೆ ನಾವ್ ಅದಕ್ಕೆ ಏನು ಏನು ಹೇಳಿಲ್ಲ.
ಸರಿ ಸರಿ.
ಹೆಸರು ಶಿವರಾಜ್ ರಾಠೋಡ್ ಅಂತ, ಪೌರಾಯುಕ್ತರ ಹೆಸರು ಶಿವರಾಜ್ ರಾಠೋಡ್ ಅಂತ ಹೇಳಿ. ಅವ್ರು ಬೆಳಿಗ್ಗೆ ಬಂದ್ರಿ, ಎಂಟು ಗಂಟೆಗೆ ಬಂದಿದ್ದು ರೀ. ಬನ್ನಿ, ನಿಮ್ಗೆ ನಿಮ್ ಹೋರಾಟ ಕೈ ಬಿಡಿ, ನಿಮ್ಗೆ ನಾವು ಮಾಡ್ಕೊಡ್ತೀವಿ, ನಿಮ್ಗೆ ಏನಂತಂದ್ರೆ ಏನು ನೆಕ್ಸ್ಟ್ ಟೆಂಡರ್ ಆಗ್ತಾ ಇದೆಯಲ್ಲ ಅದ್ರಲ್ಲಿ ಹಾಕೊಡ್ತೀವಿ ಅಂತ ಹೇಳಿದ್ರು. ನಾವು ಟೆಂಡರ್ ಅನ್ನ ವಿರೋಧಿಸ್ತಾ ಇದ್ದೇವೆ. ಟೆಂಡರ್ ಏನಂತಂದ್ರೆ ಸ್ವಲ್ಪ ಜನ ತಗೊಂಡು ಹೆಚ್ಚಿಗೆ ಕೆಲಸ ಮಾಡೋದು, ಅವ್ರಿಗೆ ಏನಾರ ಟೈಮಿಗೆ ಸ್ಯಾಲ್ರಿ ಕೊಡೋದಿಲ್ಲ, ಅವ್ರಿಗೆ ಯಾರೋ ಸರಿ ಡೆತ್ ಆದ್ರೆ ಅವ್ರಿಗೆ ಏನಾದ್ರು ಪರಿಹಾರ ಕೊಡೋದಿಲ್ಲ. ಟೋಟಲ್ ಏನಂದ್ರ ಯಾರೋ ಹೆದರ್ಸಿದ್ರು ಅದಕ್ಕೆ ಏನಾರ ರೆಸ್ಪಾನ್ಸ್ ತಗೋತಾ ಇಲ್ಲ ಅವ್ರ ಕಂಪ್ನಿದವರು.
ಅಂದ್ರೆ ಒಂದ್ ರೀತಿ
ಆ ಸಂಬಂಧ ಟೆಂಡರ್ ಏನಾದ್ರು ನಾವು ವಿರೋಧ ಮಾಡ್ತಾ ಇದೀವಿ.
ಜೀತದಾಳು ತೋರಿಸ್ಕೊಂಡೆ.
ಹಾ, ಜೀತದ ದುಸ್ಕೊಂತಪ್ಲೆ ದುಸ್ಕೊಳ್ತಾ ಇದ್ರು ಅವರು.
ಏನಾಗ್ಬೇಕಂತ ಸರ್?
ನಮಗ ಏನಾದ್ರು ಡಿ ಸಿ ಆಫೀಸ್ ಏನಂದ್ರ ನಮಗ ಏನಂತಂದ್ರ ಚೈಲ್ಡ್ ಲೇಬರ್ ಖಾಯಂ ಮಾಡ್ಕೊಡ್ಬೇಕಂತ ನಾವ್ ಕೇಳ್ತಾ ಇದ್ರಿ ಮೇಡಮ್. ಖಾಯಂ ಸಿಬ್ಬಂದಿಯಾಗಿ ಪರಿಗಣಿಸ್ಬೇಕ್ರಿ ನಮ್ಮನ್ನ.
ಮತ್ತು ಯಾವುದೇ ವಿನಾಕಾರಣ ಏನಂದ್ರೆ ಎಂಪ್ಲಾಯಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ನೀ ಮನೆಗೆ ಹೋಗಪ್ಪ, ನೀ ಬರಬೇಡ. ಏನು ಕಂಪ್ನಿದವ್ರು ಕಂಪ್ನಿದವ್ರು ಹೇಳ್ತಾ ಇದ್ದಾರೆ, ನಮ್ದು ಸಂಬಂಧಪಟ್ಟ ಅಧಿಕಾರಿನೂ ನೀವು ಬರಬೇಡ ಅಂತ. ಹಿಂಗೆ ಏನಂತಂದ್ರೆ ಟಾರ್ಚರ್, ತೊಂದರೆ, ಕಿರುಕುಳ ಎಲ್ಲ ಕೊಡ್ತಾ ಇದ್ದಾರೆ. ಇದೆಲ್ಲ ನಿಲ್ಬೇಕಂತೇಳಿ ನಾವು ಕೇಳ್ಕೊತಿದ್ದೇವೆ ಸರ್. ಮತ್ತೊಂದು ಮಾರ್ಚ್, ಈಗ ಮಾರ್ಚ್ ಏನೋ ಮುಗಿದೋಯ್ತು. ಆ ನಂತರ ನಮಗೇನಂದ್ರೆ ನಮ್ಮದು ಪೌರಾಯುಕ್ತರ ಅಂದ್ರೆ ನಿಮಗೆ ನೀವು ಕಂಟಿನ್ಯೂ ಮಾಡಿರಿ, ಜನರಿಗೆ ತೊಂದರೆ ಆಯ್ತದ, ನಾವು ನಿಮ್ಗೆ ತೊಗೋತೀವಿ, ನಮ್ದು ಏನಂತಂದ್ರೆ ನಮ್ಮ ಇಲಾಖೆದಾಗ ನಿಮ್ಗೆ ಏನು ತೊಗೋತೀವಿ, ನಿಮ್ಗೆ ಖಾಯಂಗೊಳಿಸ್ತೀವಿ ಅಂತಂದು ಹೇಳಿದರು. ಬಟ್ ಈ ವಾರಿಗೆ ಏನೂ ಮಾಡಿಲ್ಲ ಸರ್. ಮತ್ತು ನಮ್ದು ಎರಡು ತಿಂಗಳು ಪೇಮೆಂಟ್ನೂ ಅವರು ಹಾಕಿ ಕೊಟ್ಟಿಲ್ಲ ಇನ್ನೂ. ಮತ್ತು ನಾವು ಏನಾದ್ರು ಕೊರೋನಾ ಪೀರಿಯಡ್ದಾಗೂ ನಾವು ಜೀವನ ಹಂಗೆ ತೋರ್ ನಾವು ಕೆಲಸ ಮಾಡಿದ್ದೇವೆ ಸರ್. ಕಡಿಮೆ ಸಿಬ್ಬಂದಿ ಇದ್ರೂ ಕೂಡ ಏನೇ ಆಗಲಿ, ಬಟ್ ನಾವೆಲ್ಲ ನಿರ್ವಹಿಸ್ಕೊಂಡು ನಾವು ಕೆಲಸ ಮಾಡಿದ್ದೇವೆ. ಒಂದು ರಜೆ ಪಡೆಯದೆ, ವಾರ ರಜೆ ಪಡೆಯದೆ, ಏನಂತಂದ್ರೆ ತಿಂಗಳದ್ದು ಯಾವುದೋ ಒಂದು ಒಂದು ಕಷ್ಟಕರ ಸಮಯದಾಗ ಭೀ ಏನಂತಂದ್ರೆ ಆರೋಗ್ಯ ಫಿಟ್ನೆಸ್ ಇಲ್ಲದ್ರು ಸುನ್ಕ ನಾವು ಕೆಲಸ ಮಾಡಿದ್ದೇವೆ ಸರ್.